ನಮಸ್ತೆ ಸ್ನೇಹಿತರೆ, Pratha Kumta ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಪ್ರತಿ ಮನೆಗಳಲ್ಲಿ ಬೆಳಗಿನ ತಿಂಡಿ ಏನು ಮಾಡಬೇಕು ಎಂಬ ಸಮಸ್ಯೆ ಎದುರಾಗಿಯೇ ಎದುರಾಗುತ್ತದೆ. ಹಲವಾರು ವಿಧದ ದೋಸೆಗಳನ್ನು ನಾವು ಮಾಡುತ್ತೇವೆ. ಇಂದು ನಾನು ನಿಮಗೆಲ್ಲ ಕಬ್ಬಿನ ಹಾಲಿನಿಂದ dosa ಮಾಡುವುದನ್ನು ತೋರಿಸುತ್ತಿದ್ದೇನೆ. ಹೊಸದಾಗಿ ಅಡುಗೆ ಮಾಡುವವರಿಗೆ ಇದರಿಂದ ಅನುಕೂಲವಾಗಬಹುದು ಎಂದುಕೊಂಡಿದ್ದೇನೆ. ಮೊದಲಿಗೆ 2 ಲೋಟ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಸ್ವಚ್ಛ ನೀರಿನಲ್ಲಿ ನೆನೆಯಲು ಬಿಡಬೇಕು. 4ರಿಂದ 5 ಗಂಟೆಗಳ ಕಾಲ ಅಕ್ಕಿ ನೆನೆಯಲಿ. ನೆನೆದ ಅಕ್ಕಿಯ ನೀರು ಬಸಿದುಕೊಳ್ಳಬೇಕು. ಮುಖ್ಯವಾಗಿ ಇದಕ್ಕೆ ಕಬ್ಬಿನ ಹಾಲು ಬೇಕು. 3ರಿಂದ 4 ಲೋಟ ಕಬ್ಬಿನ ಹಾಲನ್ನು ತಂದಿಟ್ಟುಕೊಳ್ಳಬೇಕಾಗುತ್ತದೆ. ಹಾಗಾದರೆ ದೋಸೆಗೆ ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. 2 ಲೋಟ ಅಕ್ಕಿ, ಅದನ್ನು ತೊಳೆದು ನೆನೆಸಿ ನೀರು ಬಸಿದುಕೊಂಡಿದ್ದೇವೆ. 3ರಿಂದ 4 ಲೋಟ ಕಬ್ಬಿನ ಹಾಲು, 1 ಬೌಲಿನಷ್ಟು ತೆಂಗಿನ ತುರಿ. ಈ ತೆಂಗಿನ ತುರಿ ಆಪ್ಷನಲ್ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಅಂದಾಜು 1 ಟೇಬಲ್ ಸ್ಪೂನ್ ಆಗಬಹುದು. ಈಗ ನಾವೊಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ಬಸಿದಿಟ್ಟುಕೊಂಡ ಅಕ್ಕಿಯನ್ನು ಹಾಕಬೇಕು. ಆಮೇಲೆ ತೆಂಗಿನ ತುರಿ, ಉಪ್ಪು, ಕಬ್ಬಿನ ಹಾಲು ರುಬ್ಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾವು ಅದಕ್ಕೆ ಹಾಕ್ಕೊಳ್ಬೇಕು. ಈಗ ಅಕ್ಕಿಯನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಅಕ್ಕಿಯನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ. ಈ ರುಬ್ಬಿದಂತಹ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಸ್ವಲ್ಪ ಕಬ್ಬಿನ ಹಾಲನ್ನು ನಾವು ಹಾಕಬೇಕು. ಮಿಕ್ಸಿಯನ್ನು ಅಲುಗಾಡಿಸಿ ಅದರಲ್ಲಿರುವ ಹಿಟ್ಟನ್ನೆಲ್ಲ ಪಾತ್ರೆಗೆ ಹಾಕಬೇಕು. ಈಗ ಉಳಿದ ಕಬ್ಬಿನ ಹಾಲನ್ನು dosa ಹಿಟ್ಟಿಗೆ ಸೇರಿಸಿಕೊಳ್ಳಬೇಕು. ಆದರೆ ಹಿಟ್ಟು ನೀರು ದೋಸೆಯ ಹದಕ್ಕಿರುವಂತೆ ನೋಡಿಕೊಳ್ಳಬೇಕು. ನೋಡಿ, ಈ ರೀತಿ ಇರಲಿ, ಇಷ್ಟು ತೆಳುವಾಗಿರಬೇಕು. ಈಗ ಸ್ಟೋವನ್ನು ಹತ್ತಿಸ್ಕೊಂಡು dosa ಕಾವಲಿಯನ್ನು ಅದರ ಮೇಲಿಡಿ. ಕಾವಲಿ ಬಿಸಿಯಾಗ್ತಾ ಇದ್ದಂಗೆ ಕಾವಲಿಗೆ 1 ಚಮಚ ಅಡುಗೆ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ. ಈಗ ಕಾವಲಿ ಚೆನ್ನಾಗಿ ಕಾಯಲಿಕ್ಕೆ ಬಿಡಿ. ಕಾಯ್ತಾ ಇದ್ದ ಹಾಗೆ dosa ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ಸೌಟಿನ ಸಹಾಯದಿಂದ ತಿರುವಿ ಕಾವಲಿಗೆ ಚೆಲ್ಲಿದಂತೆ ಹರಡಬೇಕು. ಅದನ್ನು ಎಲ್ಲ ಕಡೆ ಸರಿಯಾಗಿ ಹಿಟ್ಟು ಬಿದ್ದ ನಂತರ dosa ಕಾವಲಿಗೆ ಮುಚ್ಚಳವನ್ನು ಮುಚ್ಚಬೇಕು. ಉರಿ ಮಧ್ಯಮ ಇಟ್ಕೊಳ್ಳಿ, ಯಾಕೆಂದರೆ ಕಬ್ಬಿನ ಹಾಲಿನ dosa ಆಗಿದ್ದರಿಂದ ಅದು ಸ್ವಲ್ಪ ಸಿಹಿ ಇರ್ತದೆ, ತಳ ಹತ್ತುವಂಥ ಸಾಧ್ಯತೆ ಇರೋದರಿಂದ ಉರಿ ಮಧ್ಯಮವಾಗಿರಲಿ. 2 ನಿಮಿಷ ಬಿಡಿ.
2 ನಿಮಿಷದ ನಂತರ ಮುಚ್ಚಳ ತೆಗೆದು ದೋಸೆಯನ್ನು ಅರ್ಧ ಭಾಗಕ್ಕೆ ಸಟ್ಟುಗದ ಸಹಾಯದಿಂದ ಮಡಚಿ ಯಾವ ಪ್ಲೇಟಲ್ಲಿ ಸರ್ವ್ ಮಾಡಬೇಕೋ ಅದರಲ್ಲಿ ಇಟ್ಕೊಳ್ಳಿ. ಪುನಃ ಮೊದಲಿನಂತೆ ಕಾವಲಿಗೆ ಎಣ್ಣೆ ಸವರಿ ಸೌಟಿನಿಂದ ದೋಸೆಯ ಹಿಟ್ಟನ್ನು ಹರಡ್ಕೊಳ್ಬೇಕು. ಮತ್ತೆ ಪುನಃ ಕಾವಲಿಗೆ ಮುಚ್ಚಳವನ್ನು ಮುಚ್ಚಿ 2-3 ನಿಮಿಷ ಬಿಟ್ಟು dosa ಬೆಂದ ನಂತರ ಅದನ್ನು ಪುನಃ ಅರ್ಧ ಭಾಗಕ್ಕೆ ಮಡಚಿ ದೋಸೆನ ತೆಗೆದುಕೊಳ್ಳಿ. ಇಲ್ಲಿ ನಾನು ನೋಡಿ ತೆಂಗಿನಕಾಯಿ ಹಾಕಿದ್ರಿಂದ dosa ಸ್ವಲ್ಪ ಬಿಳುಪಾಗೇ ಬಂದಿದೆ. ನೀವು ತೆಂಗಿನಕಾಯಿಯನ್ನು ಬಳಸಲಿಲ್ಲ ಅಂದರೆ ಅದು ಕಬ್ಬಿನ ಹಾಲಿನ ರೀತಿ ಸ್ವಲ್ಪ ಬೆಲ್ಲದ ಬಣ್ಣವನ್ನು ಅದು ಹೊಂದುತ್ತದೆ. ಅದಕ್ಕೆ ನಾನು ಹೇಳಿದ್ದು ತೆಂಗಿನ ತುರಿ ಆಪ್ಷನಲ್ ಅಂತ. ತೆಂಗಿನ ತುರಿ ಹಾಕದೆ ಮಾಡಿದ್ರೆ ಇನ್ನೂ ಹೆಚ್ಚು ರುಚಿಯನ್ನು ಅದು ಕೊಡ್ತದೆ. dosa ಏಳಲಿಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ತೆಂಗಿನ ತುರಿಯನ್ನು ಹಾಕ್ತಾ ಇರೋದು. ಹೀಗೆ ನೀವು ಒಂದಾದ್ರ ಮೇಲೆ ಒಂದು ದೋಸೆಗಳನ್ನು ಮಾಡ್ಕೊಳ್ಳಿ. ನೋಡಿ, dosa ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆದರೂ ಕೂಡ ಈ ಕಲರ್ ಬಂದಿದೆ ನೋಡಿ. ಈಗ ಬಿಸಿ ಬಿಸಿಯಾದ ಕಬ್ಬಿನ ಹಾಲಿನ dosa ಬೆಳಗಿನ ತಿಂಡಿಗೆ ಸಿದ್ಧ. ನೀವು ಇದಕ್ಕೆ ಬೇಕಾದರೆ ಬೆಲ್ಲ ಉಪಯೋಗಿಸ್ಬೋದು, ಚಟ್ನಿಯನ್ನು ಉಪಯೋಗಿಸ್ಬೋದು, ಖಾರ ಚಟ್ನಿಯನ್ನು ಉಪಯೋಗಿಸ್ಬೋದು. ಸಿಹಿ dosa ಆದ್ದರಿಂದ ಖಾರ ಚಟ್ನಿಯನ್ನು ಉಪಯೋಗಿಸ್ಬೋದು. ಬೆಲ್ಲ ಅಥವಾ ತುಪ್ಪದ ಜೊತೆಗೆ ಈ ದೋಸೆಯನ್ನು ಸವಿಯಲು ತುಂಬ ಚೆನ್ನಾಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.